ಅದೇ ಕೇಳಿಸ್ಕೊಂಬಿಟ್ಟ?
ಹಾ, ಹಾ.
ನೋಡಪ್ಪ, ನಿನಗೆ ಹೇಳ್ತೀನಿ, ನೀನ್ ಯಾರಿಗೂ ಹೇಳ್ಬಾರ್ದು.
ಏ, ಯಾರಿಗನ ಹೇಳ್ತೀನ ನಾನು?
ಹೇಳಲ್ಲ ತಾನೇ?
ಹಾ, ಹಾ, ಹಾ.
ನಮ್ಗೆ ಸ್ವಾಮೀಜಿ ಹತ್ರ ಹೋಗಿದ್ವಿ.
ಹಾ.
ಬಂಗಾರದ ಮಚ್ಚೆ ಬಂದೈತೆ, ಯಾರಿಗೂ ತೋರಿಸ್ಬೇಡ, ಇದ್ ನಿಮಗ್ ಬಂದೈತೆ ಅಂದ್ರೆ ಅದೃಷ್ಟ ಅಂತ ಹೇಳಿದ್ರು.
ಹಾ, ಹಾ. ಹಾ. ಹೌದಾ?
ನೋಡು, ಅದು ಏನು ಹೆಂಗ್ ಕಲ್ಲರ್ ಅದು?
ಹಾ. ತಿಳಿ ಬಿಳಿ ತಾಮ್ರದ ಬಣ್ಣದ್ದು.
ಹ್ಞೂ, ಅದೇ ಗೋಲ್ಡ್ ಕಲರ್ ತರ ಹೆಸರಲ್ಲ.
<laughs> ಅಲ್ಲವಾ?
ಏ,
ಅದಕ್ಕೇನೆ ನಾಲ್ಕು ಅಕ್ಷರ ತಿಳ್ಕೋಬೇಕು ಅಂತ ಹೇಳೋದು. ತಿಳಿ ಬಿಳಿ ತಾಮ್ರದ ಬಣ್ಣದ ಮಚ್ಚೆಗಳು ಯಾರಿಗಾದ್ರೂ ಒಂದರಿಂದ ಎರಡು ಮೂರು ಇತ್ತು ಅಂದ್ರೆ, ಅಲ್ಲ, ಅಂತದ್ದೇನಾದ್ರು ಮಚ್ಚೆ ಇತ್ತು ಅಂದ್ರೆ ಅದೇನ್ ಗೊತ್ತಾ?
ಹಾ.
ಕುಷ್ಠರೋಗದ ಲಕ್ಷಣಗಳು.
ಹೋಗ ಆ ಕಡೆ.
ಹೌದು, ಹಂಗೆಲ್ಲ ದೂರ ತಳ್ಬೇಡ.
ಏನ್ ದೂರ?
ನೋಡಿ, ತೋರಿಸಿ ಆ ಮಚ್ಚೆನ.
ನೀನೇ ಹೇಳ್ತಲ್ಲ ನಾ ಕುಷ್ಠರೋಗ ಅಂತ.
ಓ, ಆಯ್ತೇನಪ್ಪ?
ಏನ್ ನೋಡ್ದಾ?
ಇಲ್ಲೇ ಇಲ್ಲೇ ನೋಡ್ದಾ? ಎಲ್ಲಿ ತಿಳಿ ಬಿಳಿ ತಾಮ್ರದ ಬಣ್ಣದ ಮಚ್ಚೆಗಳಿರುತ್ತೋ ಅಲ್ಲಿ ಚುಚ್ಚಿದ್ರೆ ಅಲ್ಲಿ ಸ್ಪರ್ಶ ಜ್ಞಾನ ಇರೋದಿಲ್ಲ, ನೋವು ಆಗೋದಿಲ್ಲ, ಕೂದಲು ಬೆಳೆಯೋದಿಲ್ಲ, ಅದು ಫಳಫಳ ಅಂತ ಹೊಳಿತಿರ್ತದೆ.
ಹಾ.
ಅಂತ ಮಚ್ಚೆಗಳು ಮೈ ಮೇಲೋ, ಕೈ ಮೇಲೋ, ಬೆನ್ನಿನ ಮೇಲೋ, ಹೊಟ್ಟೆ ಮೇಲೋ, ಎದೆ ಭಾಗದಲ್ಲೋ ಇತ್ತು ಅಂದ್ರೆ ಅದು ಕುಷ್ಠರೋಗದ ಲಕ್ಷಣ.
ಅಯ್ಯೋ ಅಣ್ಣ, ಮತ್ತೆ ಈಗ ಏನ್ ಮಾಡೋದು? ಊರಿಂದ ಆಚೆ ಹಾಕ್ಬಿಡೋಣ?
ಏ, ಹಂಗೆಲ್ಲ ಮಾಡಬಾರ್ದಪ್ಪ.
ಓ?
ಅವರನ್ನು 6 ತಿಂಗಳು ಒಂದು ವರ್ಷ ಮಾತ್ರ ತಗೊಂಡ್ರೆ ಅದು ಸಂಪೂರ್ಣವಾಗಿ ವಾಸಿ ಆಗುತ್ತೆ. ಒಂದು ವೇಳೆ ನಾವೇನಾದ್ರು ಹಂಗೆ ಬಿಟ್ರೆ ಅದು ಕೈ ಮೂಳೆಗಳು ನರಗಳನ್ನ ಒಂಚೂರು ತಿಂತದಪ್ಪ. ಹಾಗಾಗಿ ದಯವಿಟ್ಟು ಅಂಗವೈಕಲ್ಯ ಆಗೋ ಸಾಧ್ಯತೆಗಳು ಇರ್ತದೆ, ಮೂಗಿನ ನರ ಕೂಡ ತಿಂದಾಕ್ಬಿಡ್ತದೆ.
ಅಯ್ಯೋ,
ಹಾಗಾಗಿ ದಯವಿಟ್ಟು ನೀವು ಯಾವುದೇ ಕಾರಣಕ್ಕೆ ಅಂತ ಮಚ್ಚೆಗಳಿತ್ತು ಅಂದ್ರೆ ನಾವು ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಹೋಗಿ, ಜಿಲ್ಲಾ ಆಸ್ಪತ್ರೆಗಳಿಗೆ ಹೋಗಿ ನಾವು ಪರೀಕ್ಷೆ ಮಾಡಿಸ್ಕೊಂಡಾಗ ಅದಕ್ಕೆ ಉತ್ತಮವಾದ ಟ್ರೀಟ್ಮೆಂಟ್ ಸಿಗ್ತದೆ.
ವಾಸಿ ಆಗುತ್ತಾನ?
ಏ, ವಾಸಿ ಆಗುವಂಥದ್ದೇ ಅದು.
ಭಯ ಏನಿಲ್ಲ ತಾನೇ?
ಏ, ಭಯ ಪಡುವಂಥದ್ದೇನಿಲ್ಲ. ಮೊದಲೆಲ್ಲ ಕಷ್ಟ ಇತ್ತು, ಈಗೆಲ್ಲ 6 ತಿಂಗಳು ಮಾತ್ರ ತಗೊಂಡ್ರೆ ಸಾಕು, ವರ್ಷ ಮಾತ್ರ ತಿಂದ್ರೆ ಸಾಕು, ವಾಸಿ ಆಗ್ಬಿಡುತ್ತೆ.
ಹಾ. ಹಾ. ವಾಸಿ ಆಗತ್ತಂದ್ರೆ ಏನಿಲ್ಲ ತಾನೇ ನಮ್ಗೆಲ್ಲ?
ಹಾ, ಏ, ಇಲ್ಲ ಇಲ್ಲ ಇಲ್ಲ.
ಸರಿ ಅಣ್ಣ, ಹಂಗಾರೆ ಇವತ್ತೇ ಕರ್ಕೊಂಡು ಹೋಗೋಣ ಆಸ್ಪತ್ರೆಗೆ.
ಹಾ, ಬನ್ನಿರೋ.